Karnataka ಸರ್ಕಾರದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ನರೇಂದ್ರ ಮೋದಿ ಅವರದ ಬಿಗ್ ಫೈಟ್. ಏನು ಬಿಗ್ ಫೈಟ್ ಅಂತೀಯೋ ಕಾಕ ಅಂತಿರ್ಬೇಕೇನು? ಕುಸ್ತಿ ಹಿಡಿಯಾಕತ್ತಾರೇನ? ಏನು ಕಣದಾಗ ಉಳ್ದಾರೋ, ಗರಡಿ ಮಣಿ ತಯಾರಾಗೈತೋ, ಕುಸ್ತಿ ಹತ್ತೈತೇನ ಅಂತೇಳಿ ನೀವು ತಿಳ್ಕೊತಿರ್ಬೇಕು. ಆದ್ರೆ ಸಿದ್ದರಾಮಯ್ಯ ಮಾತ್ರ ಭಾಳ ತೊಡೆ ತಟ್ಟಿ ಈಗ ಜಗಳಕ್ಕೆ ನಿಂತಾರ. ಎದರ ಸಲುವಾಗಿ ಜಗಳಕ್ಕೆ ನಿಂತಾರ ಅದು ಗೊತ್ತಾಗಿರ್ಬೇಕ್ರಲ್ಲ ನಿಮ್ಗೆ. ಸಿದ್ದರಾಮಯ್ಯನ ಸುಮ್ಮಕ ಜಗಳಕ್ಕೆ ನಿಂದಿರ್ತಾರನ್ರಿ? ಜಗಳ ಎದರ ಸಲುವಾಗಿ? ನಮ್ಮ ಬಡ ಜನರಿಗೆ ಅಕ್ಕಿ ಕೊಡಾಕ ತಯಾರಿಲ್ಲ, ಆ ಅಕ್ಕಿ ಸಲುವಾಗಿ ಹೋರಾಟ ಮಾಡ್ಬೇಕಂತೇಳಿ ರಾಜ್ಯಾದ್ಯಂತ ಇನ್ನು ಹೋರಾಟ ಪ್ರಾರಂಭ ಆಗುದಾ, ಇಡೀ ಕ್ಯಾಬಿನೆಟ್ ದಿಲ್ಲಿಗೆ ಹೋಗುದಾ, ದಿಲ್ಲಿಗೆ ಹೋಗಿ ಅಲ್ಲಿ ಒತ್ತಡ ತರುದಾ, ಮೋದಿ ಅಪಾಯಿಂಟ್ಮೆಂಟ್ ಸಹಿತ ಕೊಡುವಾರು, ಮಾತಾಡೋಕೆ ಸಹಿತ ಕರೆಯುವಾರು. ಅಂದ್ರೆ ಹೆಂಗ್ರಿ ಬಡವರು ಚಿಂತಿ? ಕರ್ನಾಟಕ ರಾಜ್ಯ ಇಲ್ಲಿ BJPಯನ್ನು ಮಕಾಡೆ ಮಲಗಿಸಿದರು. ಆ BJPಯ ಮಕಾಡೆ ಮಲಗಿಸಿದ ಮೇಲೆ ಕಾಂಗ್ರೆಸ್ ಪಕ್ಷ ಸರ್ಕಾರಕ್ಕೆ ಬಂದ ಮೇಲೆ ಶೇಡು ತೀರಿಸುವ ಸಲುವಾಗಿ ಕೇಂದ್ರ ಸರ್ಕಾರ ಸಿದ್ದರಾಮಯ್ಯನ ಸೈಡ್ಲೈನ್ ಮಾಡೋ ಸಲುವಾಗಿ ಏನಾರೇ ಪ್ರಯತ್ನ ಮಾಡಕತ್ತಾರೋ ಇದನ್ನು ವಿಚಾರ ಮಾಡ್ಬೇಕಲ್ರಿ. ಅಕ್ಕಿ ಯಾವುದೇ ಪರಿಸ್ಥಿತಿಯಲ್ಲಿ ಅಕ್ಕಿ ಬರುವಂಥ ಅಕ್ಕಿಯನ್ನು ತಡೆ ಹಿಡ್ದಿದ್ಯಾಕೆ? ಪತ್ರ ಬರೆದಾಗ ಪತ್ರ ಉತ್ತರ ಅಕ್ಕಿ ಕೊಡ್ತೀವಿ ಅಂದರು, ಛತ್ತೀಸ್ಗಢದವ್ರು ಕೊಡ್ತಾನಂದರು, ಪಂಜಾಬ್ದವ್ರು ಕೊಡ್ತಾನಂದರು. ಆದರೂ ಸಹಿತ ಅವರಿಗೂ ಸಹಿತ ಯಾವ ಒತ್ತಡಗಳಿಂದ ಅವರು ಈಗ ಕೊಡ್ತಾನಂದಾರು ಕೊಡುವಾರ್ರಿ. ಇನ್ನು ಕರ್ನಾಟಕ ರಾಜ್ಯದ ಅಕ್ಕಿ ಇಲ್ಲ, ಅಕ್ಕಿ 5 ಕಿಲೋದಾಗ ತೃಪ್ತಿ ಪಡೋದು. ಅದರ ಸಲುವಾಗಿ ನಾವು ಫಾರ್ಮುಲಾನು ಕೊಟ್ಟೇವಿ, ಸಂಜೀವಿನೂ ಕೊಟ್ಟೇವಿ, ಅದಕ್ಕೆ ಮದ್ದು ಕೊಟ್ಟೇವಿ. ಈ ಹಿಂದ್ಕಲೆ ಹಿಡಿಯೋದಾಗ ಹೇಳೇನ್ರಲ್ಲ ಸಿದ್ದರಾಮಯ್ಯವರ, ಚಿಂತೆ ಮಾಡಬೇಡ್ರಿ, 5 ಕಿಲೋ ಅಕ್ಕಿಯಾಗ ಭಾಳ ಚಂದ ಬದುಕ್ತಾರೆ. ಅದರ ಜೊತೆ ಜೊತೆಗೆ ಒಂದು 2 ಕಿಲೋ ಗೋಧಿ ಕೊಡ್ರಿ, 2 ಕಿಲೋ ಸಕ್ಕರೆ ಕೊಡ್ರಿ, 1 ಕಿಲೋ ಗಾಣದೆಣ್ಣೆ ಕೊಡ್ರಿ, 1 ಕಿಲೋ ಬ್ಯಾಳಿ ಕೊಡ್ರಿ, 4 ಮೈಸೂರು ಸ್ಯಾಂಡಲ್ ಸೋಪು ಕೊಡ್ರಿ, ಖುಷಿಯಾಗಿರ್ತಾರೆ. ಇದನ್ನು ಹೇಳೇನ್ರಲ್ಲಪ್ಪ ಎಲ್ಲ ಉತ್ತರ ಕರ್ನಾಟಕದ ಜನತೆ, ಕರ್ನಾಟಕದ ಜನತೆ ಭಾಳ ಖುಷಿಯಾಗಿರಿ ವಿಡಿಯೋ ನೋಡಿ ಅದನ್ನು ಎಲ್ಲರೂ ಲೈಕ್ ಮಾಡತ್ತೀರಿ, ಶೇರ್ ಮಾಡತ್ತೀರಿ. ಈಗ ಸಿದ್ದರಾಮಯ್ಯಗೆ ಶಕ್ತಿ ತುಂಬಕಾದ್ರೆ ನೀವೆಲ್ಲ ಒಂದು ಆಗ್ಬೇಕಲ್ಲ. ನಮಗೆ ಬರುವಂಥ GST ಹಣನೂ ಬರ್ಬೇಕು, ನಮ್ಮ ಪ್ರತಿ ಯೋಜನೆ ಕೇಂದ್ರ ಸರ್ಕಾರದಿಂದ ಬಿಡುಗಡೆ ಆಗುವಂಥ ಎಲ್ಲ ಹಣವನ್ನು ತಕ್ಷಣ ಬಿಡುಗಡೆ ಮಾಡ್ಬೇಕು. ಅದರ ಸಲುವಾಗಿ ಕ್ಯಾಬಿನೆಟ್ ಹೊಂಟೈತಿರಿ ದಿಲ್ಲಿಗೆ, ಎಲ್ಲ ಮಂತ್ರಿಗಳು ಕೂಡಿ ಹೊಂಟಾರ. ಇದು ಕರ್ನಾಟಕ ರಾಜ್ಯದಲ್ಲಿ ಒಂದು ಅಪರೂಪದ ಸಂಗತಿ. ಭಾರತೀಯ ಜನತಾ ಪಕ್ಷ ಸರ್ಕಾರ ಇದ್ದಾಗ ಹೆಂಗೆ ದುಡ್ಡು ಬರ್ತಿತ್ತು, ಆ ದುಡ್ಡು ಎಲ್ಲಿ ಹೋತು, ಎಲ್ಲಿ ಹೋತು ಅದು ನೀವು ಕಂಡು ಹಿಡಿಬೇಕು. ಯಾವುದೇ ಟೆಂಡರ್ಗಳಿಲ್ಲದೆ ಫೋನ್ ಮುಖಾಂತರ ಮಾಡಿ ಕೆಲಸ ಮಾಡಿಸಿದ್ರಿ, ಅವೆಲ್ಲ ಈಗ ತಡೆ ಹಿಡ್ದಾರ. 20,000 ಕೋಟಿ ಕೆಲಸಗಳು ತಡೆ ಹಿಡ್ದಾರ ಅಂದಮೇಲೆ ಮೊದಲ ಫೈನಾನ್ಸ್ ಮಿನಿಸ್ಟರ್ ಯಾರು ಕರ್ನಾಟಕದ ಗೊತ್ತೈತಲ್ಲ, 13 ಬಜೆಟ್ ಮಾಡಿದಂಥ ಧೀಮಂತ ನಾಯಕ. ಪೈ ಪೈ ಲೆಕ್ಕ ಗೊತ್ತು, ಪೈಸೆ ಪೈಸೆ ಲೆಕ್ಕ ಗೊತ್ತು, ಅಂಥ ಅಧಿಕಾರಿಗಳ್ನೂ ಸಹಿತ ಈಗ ಅಲ್ಲಿ ಇಟ್ಕೊಂಡಾರ್ರಿ. ಅತೀಕಂತ ಭಾಳ ಚಾಣಾಕ್ಷ ಫೈನಾನ್ಸ್ ಡಿಸಿಷನ್ ತಗೊಳ್ಳುವಂಥ ವ್ಯಕ್ತಿ. ಆ ವ್ಯಕ್ತಿ ಈಗ ಸಿದ್ದರಾಮಯ್ಯನ ಆಪ್ತ ಪ್ರಧಾನ ಕಾರ್ಯದರ್ಶಿ ಅಂಥ ಒಳ್ಳೊಳ್ಳೆ ಅಧಿಕಾರಿಗಳನ್ನ ಇಟ್ಕೊಂಡ ಈಗ ಪ್ರತಿಯೊಂದು ಅಂಕಿ ಅಂಶಗಳನ್ನ ತೆಗೆದು ನೋಡಿದ್ರೆ ಕೇಂದ್ರದಿಂದ ನಮಗೆ ಎಷ್ಟು ಬರಬೇಕು ಅದರ ಲೆಕ್ಕ ಚುಕ್ತಾ ಮಾಡೋರು ಯಾರು? ಕರ್ನಾಟಕಕ್ಕೆ ಅನ್ಯಾಯ ಆತಂದ್ರೆ ಪಕ್ಷ ಭೇದ ಮರೆತ ಕನ್ನಡಿಗರ ಹೋರಾಟ ಇಳಿತಾರ, ಅದು ಗೊತ್ತಿದ್ದ ವಿಷಯ ಐತಿ. ಅದರ ಸಲುವಾಗಿ ಕನ್ನಡಿಗರನ್ನ ಕೆನಕಬ್ಯಾಡ್ರಿ ಮೋದಿಯವರೇ. 26 MPಗಳು ಅದೇರಿ, ನೀವು ಸಹಿತ ಮೋದಿಗೆ ಹೇಳ್ರಿ, ಪಟ್ನ ತಕ್ಷಣ ಏನು ಕುಡಿದು ಕೊಡಪ್ಪ, ನಾಳೆ ಎಲ್ಲೆರೆ ಮತ್ತು MP ಎಲೆಕ್ಷನ್ದಾಗ ಮಕಾಡೆ ಮಲಸಬಹುದು ಅನ್ನೋದು. ಅದರ ಸಲುವಾಗಿ ಸಿದ್ದರಾಮಯ್ಯ ಮತ್ತು ಮೋದಿ ಈಗ ಅಕ್ಕಿ ಸಲುವಾಗಿ ಬಿಗ್ ಫೈಟ್ ನಡೆದೈತಿ. ಇದರ ಬಗ್ಗೆ ನಿಮಗೇನು ಅನಿಸ್ತೈತಿ ನನಗೆ ತಿಳಿಸ್ತೀರಿ. ಇದು ಯುದ್ಧ ಪ್ರಾರಂಭ ಆಗೈತಿ. ಇನ್ನು ಏಕಾಏಕಿ ಬೈ ಚಾನ್ಸ್ ಎಲ್ಲಾದರೂ ಅಖಾಡಕ್ಕೆ ಇಳಿದ ಕಣದಾಗ ಕುಸ್ತಿನ ಇಳಿದ್ರ ಯಾರು ಚಿತ್ತ ಬೀಳುತ್ತಾರೆ, ಯಾರು ಡಬ್ಬು ಬೀಳುತ್ತಾರೆ, ಯಾರು ಯಾರನ್ನ ಕೆಡುತ್ತಾರೆ ಅನ್ನೋದು ತಿಳಿಸ್ತೀರಿ. ಹಾಗಾದ್ರೆ ನಂಬರ್ 1 ಚಾನಲ್ ಕಡಕ ಕಾಕನ್ ಚಾನಲ್ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತೆ ಬೇರೆ ಸುದ್ದಿ ಬರ್ತೀನಿ. ನಮಸ್ಕಾರ.